ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಹಾಗಲಕಾಯಿ ಪಲ್ಯ ಅಂದರೆ ಎಲ್ಲರಿಗೂ ಸ್ವಲ್ಪ ಮೂಗು ಮುರಿದ ಜಾಸ್ತಿ, ಯಾಕಂದ್ರೆ ಅದು ವಿಷ ಇರ್ತೈತೆ ಅಂತೇಳಿ. ಆದ್ರೆ ನಾ ಇವತ್ತಿನ ದಿವಸ ನಿಮಗೆ ಹಾಗಲಕಾಯಿ ಪಲ್ಯ ಒಟ್ಟ ಒಂಚೂರು ವಿಷ ಆಗ್ಲಾರ್ದಂಗೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುವಂಗೆ ಹೆಂಗೆ ಮಾಡೋದು ಅಂತೇಳಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ, ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲೇ ಒಂದು ಬೌಲಷ್ಟು ಶೇಂಗಾ ಬೀಜ ತೊಗೊಂಡಿನಿ. ಶೇಂಗಾ ಬೀಜನ ಚಲೋ ತಂಗ ಮೀಡಿಯಮ್ ಉರಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ರಿ. ಭಾಳ ಹೊತ್ತಬಾರ್ದು ಮತ್ತು ಕರಿ ಇದು ಹುರಿಲಾರ್ದಂಗೂ ಆಗಬಾರ್ದು. ಚಲೋ ತಂಗ ಫ್ರೈ ಆಗಬೇಕು, ಒಳಗಡೆ ಎಲ್ಲ ಚಲೋ ತಂಗ ಫ್ರೈ ಆಗಬೇಕು. ಮತ್ತು ಒಂದು ಬೌಲ್ನಷ್ಟು ನಾನಿಲ್ಲೇ ಕಡ್ಲಿಬೇಳೆ ತೊಗೊಂಡಿದ್ದೆ. ಕಡ್ಲಿಬೇಳೆ ಕೂಡ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಇದು ಕೂಡ ಹೊತ್ತಬಾರ್ದು, ಚಲೋ ತಂಗ ಒಳಗಲ್ ತನಕ ಹುರ್ಕೋಬೇಕು. ಅಂದ್ರೆ ಪಲ್ಯ ಭಾಳ ರುಚಿ ಆಕೈತಿ. ನೀವು ಜೋರು ಉರಿ ಇಟ್ಟು ಹುರ್ಕೊಂಬಿಟ್ರಿ ಅಂದ್ರೆ ಒಳಗಡೆ ಅದು ಹುರಿದಿರೋದಿಲ್ಲ, ಪಲ್ಯ ಚಲೋ ಆಗೋದಿಲ್ಲ. ಮತ್ತು ಒಂದು ಬೌಲ್ನಷ್ಟು ನಾನಿಲ್ಲಿ ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೆ. ಒಣ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿನಿ. ಈ ಮೂರೂ ಒಂದು ಸ್ವಲ್ಪ ಒಂದು ಪ್ಲೇಟ್ ಒಳಗೆ ಹಾಕಿ ಇಟ್ಕೊಳ್ರಿ. ಈಗ ಅಲ್ಲಿ ತನಕ ನಾನಿಲ್ಲಿ ಒಂದು ಬಟ್ಲ್ದಾಗ ನೀರು ತೊಗೊಂಡಿನಿ. ನೀರು ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಹಳಕುಪ್ಪನ್ನು ಹಾಕ್ಕೊಳ್ರಿ. ಹಳಕುಪ್ಪನ್ನು ಹಾಕ್ಕೊಂಡು ಅದೊಂದು ಸ್ವಲ್ಪ ಉಪ್ಪು ಕರಗಿದ ಮೇಲೆ ಇದು ಹಾಗಲಕಾಯಿ ಏನು ತೊಗೊಂಡಿದ್ವಲ್ಲ ನಾವು, ಸಣ್ಣ ಸಣ್ಣ ತೊಗೋಬೇಕು ನೀವು ಹಾಗಲಕಾಯಿ ಎಣ್ಗಾಯಿ ಮಾಡೋದಕ್ಕೆ. ನೋಡಿರಿ, ಇಷ್ಟಿಷ್ಟು ಸಣ್ಣ ಸಣ್ಣ ತೊಗೋಬೇಕು. ಬೇಕಿದ್ರೆ ಇದಕ್ಕಿಂತ ಸಣ್ಣ ಸಿಕ್ಕರೂ ತೊಗೊಳ್ರಿ ನೀವು, ಅಂದ್ರೆ ಎಣ್ಗಾಯಿ ಮಾಡ್ಕೊಳ್ಳೋದಕ್ಕೆ ಭಾಳ ಚಲೋ ಆಕೈತಿ. ಈಗ ನಾನು ಇದನ್ನೆಲ್ಲ ಚಲೋ ತಂಗ ಒಂದೆರಡು ಸಲ ಉಪ್ಪು ನೀರೊಳಗೆ ವಾಶ್ ಮಾಡ್ಕೊಂಬರ್ತೀನಿ. ಪ್ರತಿಯೊಂದು ಹಾಗಲಕಾಯಿನೂ ನೀವು ಈ ಥರ ತಿಕ್ಕಿ ತಿಕ್ಕಿ ತೊಳಿಬೇಕು, ಅಂದ್ರೆ ಸ್ವಲ್ಪ ಇದು ವಿಷ ಕಮ್ಮಿ ಆಕೈತಿ. ಮ್ಯಾಗಿನ ಸಿಪ್ಪಿ ದಪ್ಪ ಇರುತ್ತಲ್ಲ, ಸ್ವಲ್ಪ ತಿಕ್ಕಿ ತಿಕ್ಕಿ ತೊಳೆದ್ರಿ ಅಂತಂದೆ ಅಂದ್ರೆ ಸ್ವಲ್ಪ ವಿಷ ಕಮ್ಮಿ ಆಕೈತಿ. ಮತ್ತು ಆ ಕಡೆ ಈ ಕಡೆ ಇದ್ರದ್ದು ತುಂಬನ್ನೆಲ್ಲ ತಕೊಂಬಿಡ್ರಿ. ಎಲ್ಲದ್ರದ್ದು ಹಾಗಲಕಾಯ್ದು ತುಂಬನ್ನ ಎಲ್ಲ ಈ ಥರ ತಕೊಂಬಿಡ್ರಿ. ಈ ಥರ ತುಂಬೆಲ್ಲ ತೆಗೆದಾದ್ಮೇಲೆ ಇದನ್ನು ಸೆಂಟ್ರ್ ಒಳಗೆ ಕಟ್ ಮಾಡ್ಕೊಳ್ರಿ. ಈ ಥರ ಸೆಂಟ್ರದಾಗ ಚಾಕು ತೊಗೊಂಡು ಕಟ್ ಮಾಡ್ಕೊಳ್ರಿ. ಕಟ್ ಮಾಡಿಕೊಂಡು ಇದ್ರೊಳಗೆಲ್ಲ ಬೀಜ ಇರುತ್ತಲ್ಲ, ಬೀಜ ತಗೊಂಬಿಡ್ರಿ. ಬೀಜ ಹಾಕಿದ್ವಿ ಅಂದ್ರಂತೂ ನಮ್ಗೆ ಹಾಗಲಕಾಯಿ ಪಲ್ಯ ತಿನ್ನೋದಕ್ಕೆ ಆಗೋದಿಲ್ಲ. ಅದಕ್ಕೆ ಎಲ್ಲ ಬೀಜ ನೀಟಾಗಿ ತಗೊಂಬಿಡ್ರಿ. ತಕ್ಕೊಂಡು ಅದನ್ನು ಪೊಳ್ಳು ಮಾಡ್ಕೊಂಬಿಡ್ರಿ. ಅಂದ್ರೆ ಅದ್ರೊಳಗೆ ನಮ್ಗೆ ಮಸಾಲೆ ತುಂಬೋದಕ್ಕೆ ಈಸಿ ಆಕೈತಿ. ನೀವು ಭಾಳ ದೊಡ್ಡ ದೊಡ್ಡ ಹಾಗಲಕಾಯಿ ಇದ್ರೆ ಅದನ್ನು ಸೆಂಟ್ರದಾಗ ಕಟ್ ಮಾಡಿಕೊಂಡು ಬೀಜನೆಲ್ಲ ತಗೊಂಡು ಸೆಂಟ್ರದೊಳಗೂ ತುಂಬ್ಕೋಬೋದು. ಅಥವಾ ಈಗ ನಾ ತೋರಿಸೇನಲ್ಲ ಈ ಥರ ಬೇಕಾದ್ರೂ ಮಾಡ್ಕೋಬೋದು. ಈಗ ನೋಡ್ರಿ, ನಾ ಇವನ್ನೆಲ್ಲ ಬೀಜ ತಗೊಂಡು ಇಟ್ಕೊಂಡ್ಬಿಟ್ಟಿನಿ. ಈಗ ಆಗಲ್ಲೇ ನಾನು ಶೇಂಗಾ ಮತ್ತು ಒಣ ಕೊಬ್ಬರಿ ಮತ್ತು ಕಡಲೆಬೇಳೆ ಇಟ್ಟಿದ್ನಲ್ಲ, ಅದನ್ನೆಲ್ಲ ಮಿಕ್ಸಿಗೆ ಹಾಕೊಂಡು ಬಂದೀನಿ. ಈಗ ಅದನ್ನೆಲ್ಲ ಒಂದು ಬೌಲ್ಗೆ ಹಾಕೋತೀನಿ. ಮತ್ತು ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಒಂದೆರಡು ಉಳ್ಳಾಗಡ್ಡೆ ಹಾಕೋತೀನಿ. ಮತ್ತು ಒಣ ಖಾರನಾದರೂ ಹಾಕ್ಕೊಳ್ರಿ, ಇಲ್ಲ ಹಸಿ ಖಾರ ಬೇಕಾದರೂ ಹಾಕ್ಕೊಳ್ರಿ. ನಾನಿಲ್ಲ ಒಣ ಖಾರ ಯೂಸ್ ಮಾಡ್ಕೊಂಡೀನಿ. ಒಣ ಖಾರ ಮತ್ತು ಅರ್ಶಿನ ಪುಡಿ ಮತ್ತೊಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ರಿ. ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ.
ಈ ಥರ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಮಿಕ್ಸ್ ಮಾಡಿಕೊಂಡು ಈಗ ನಮ್ಮ ಕಡೆಗೆಲ್ಲ ಗುರೋಳ್ ಪುಡಿ ಸಿಗ್ತೈತಿ. ಈಗ ಎಲ್ಲ ಕಡೆಗೂ ಇದು ಗುರೋಳ್ ಪುಡಿ ಸಿಗ್ತೈತಿ. ಗುರೋಳ್ ಪುಡಿ ಹಾಕ್ಕೊಂಡ್ರೆ ಹಾಗಲಕಾಯಿ ಪಲ್ಯ ಭಾಳ ಚಲೋ ಆಕೈತಿ. ಇದು ಸಿಕ್ಕರೆ ನೀವು ಖಂಡಿತವಾಗ್ಲೂ ಬಿಡಬ್ಯಾಡ್ರಿ, ಹಾಕ್ಕೊಳ್ರಿ. ಸಿಗ್ಲಾರ್ದವ್ರು ಹಾಗೇನು ಬೇಕಾದರೂ ಮಾಡ್ಕೊಳ್ರಿ, ರುಚಿ ಆಕೈತಿ. ಈಗ ಗುರೋಳ್ ಪುಡಿ ಹಾಕ್ಕೊಂಡು ಮತ್ತು ಇಲ್ಲಿ ನಾನು ಒಂದು 2 ಸ್ಪೂನಷ್ಟು ನಿಂಬೆಹಣ್ಣಲ್ಲ, ಹುಣಸೆ ಹಣ್ಣಿಂದ ರಸ ಹಾಕ್ಕೊಂಡಿನಿ. ಮತ್ತು ಒಂದು 2 ಸ್ಪೂನಷ್ಟು ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡಿನಿ. ಹುಳಿ ಮತ್ತು ಬೆಲ್ಲ ಚಲೋ ತಂಗ ಹಾಕ್ಕೋಬೇಕು, ಅಂದ್ರೆ ಪಲ್ಯ ಭಾಳ ಚಲೋ ಆಕೈತಿ. ಈಗ ಹುಳಿ ಬೆಲ್ಲ ಹಾಕ್ಕೊಂಡು ಇದನ್ನೆಲ್ಲ ನೀಟಾಗಿ ಕಲಸ್ಕೊಂಡ್ಬಿಡ್ರಿ. ಈಗ ನೋಡಿರಿ, ಈ ಥರ ನಾ ಎಲ್ಲ ಕಲಸ್ಕೊಂಡಿನಿ. ಈಗ ನಮ್ದು ಹಾಗಲಕಾಯಿಗೆ ಫಿಲ್ಲಿಂಗಿಗೆ ಇದು ಮಸಾಲ ರೆಡಿ ಆಗೈತಿ. ಈಗ ನಾ ಹಾಗಲಕಾಯಿನ ನಡಬರ್ಕ್ ಬೀಜ ಎಲ್ಲ ತೆಗೆದಿಟ್ಕೊಂಡಿದ್ನಲ್ಲ, ಅದಕ್ಕೆ ಇದನ್ನೆಲ್ಲ ನೀಟಾಗಿ ಒತ್ತಿ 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 ಒಳಗಡೆ ಎಲ್ಲ ಇದನ್ನ ನೀಟಾಗಿ ಈ ಥರ ಎಲ್ಲ ಹಾಗಲಕಾಯಿನೂ ಈ ಥರ ತುಂಬ್ಕೊಂಡು ಬಂದುಬಿಡ್ರಿ. ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ತುಂಬ್ರಿ, ಇಲ್ಲ ಅಂದ್ರೆ ಒಗ್ಗರಣೆ ಒಳಗೆ ಅದು ಎಲ್ಲ ಹೊರಗಡೆ ಬಂದುಬಿಡ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ಒತ್ತಿ ಒತ್ತಿ ತುಂಬ್ರಿ ಈ ಥರ. ಹಿಂಗೆ ಒತ್ತಿಗೆ ಒತ್ತಿಗೆ ತುಂಬಿಕೊಂಡು ಎಲ್ಲನೂ ಇದೇ ಥರ ತುಂಬಿಟ್ಕೊಂಬಿಡ್ರಿ. ನೋಡಿರಿ, ನಾನು ಇಲ್ಲೆಲ್ಲನೂ ಈ ಥರ ತುಂಬಿಟ್ಕೊಂಡಿನಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ. ಒಂದು 2-3 ಸ್ಪೂನ್ ಅಷ್ಟು ಚಲೋ ತಂಗ ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕ್ಕೊಳ್ರಿ. ಸ್ವಲ್ಪ ಈ ಹಾಗಲಕಾಯಿ ಪಲ್ಯಕ್ಕೆ ನೀವು ಎಷ್ಟು ಎಣ್ಣೆ ಹಾಕೊಂತಿರಲ್ಲ ಪಲ್ಯ ಅಷ್ಟು ರುಚಿ ಆಕೈತಿ. ಮತ್ತು ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಒಗ್ಗರಣೆಗೆ ಹಾಕ್ಕೊರಿ. ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ರಿ. ಇದೆಲ್ಲ ಚಟಪಟ ಸಿಡಿಬೇಕು. ಸಿಡ್ದಾದ ನಂತರ ಈಗ ಇವೆಲ್ಲ ಒಂದೊಂದು ಹಾಗಲಕಾಯಿ ತುಂಬಿಟ್ಕೊಂಡಿದ್ನೆಲ್ಲ ನೀಟಾಗಿ ಈ ಥರ ಇವನ್ನೆಲ್ಲ ಹಾಕ್ಕೊಂಬಿಡ್ರಿ. ಒಂದೊಂದಾಗಿ ಇವನ್ನೆಲ್ಲ ಸೈಡ್ಗೆ ಇಟ್ಕೊಳ್ರಿ. ಇಟ್ಕೊಂಡು ಒಂದು ಸ್ವಲ್ಪ ಇದನ್ನು ನೀಟಾಗಿ ಭಾಳ ಜೋರಾಗಿ ಕೈ ಆಡಿಸ್ಬ್ಯಾಡ್ರಿ, ಅದು ಇದೆಲ್ಲ ಹೊರಗಡೆ ಬರೋ ಚಾನ್ಸಸ್ ಇರ್ತೈತಿ. ಸ್ವಲ್ಪ ನೀಟಾಗಿ ನಿಧಾನಕ್ಕೆ ಇದನ್ನು ಮೇಲೆ ತೆಳಗ ಮೇಲೆ ತೆಳಗ ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡಂಗೆ ಮಾಡಿರಿ. ಹಿಂಗೆ ಎಲ್ಲನೂ ಚಲೋ ತಂಗ ಹುರ್ಕೊಂಡಂಗೆ ಮಾಡಿ ಒಂದು 2ರಿಂದ 3 ನಿಮಿಷ ಇದನ್ನು ಸ್ವಲ್ಪ ಮುಚ್ಚಿಟ್ಬಿಡ್ರಿ. ನಾನು ಕೆಳಗಡೆ ಇನ್ನೊಂದು ಸ್ವಲ್ಪ ಪುಡಿ ಉಳಿದಿತ್ತಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡೇನಿ. ಸೇರಿಸ್ಕೊಂಡು ಈಗ ಇನ್ನೊಂದು ಸ್ವಲ್ಪ ಒಂದು 5-5 ನಿಮಿಷಕ್ಕೊಮ್ಮೆ ಮುಚ್ಚಿಟ್ಟಿಟ್ಟು ಇದನ್ನು ಪಾತ್ರೆದು ಮುಚ್ಚಳ ತೆಗೆದು ತೆಗೆದು ಕೈ ಆಡಿಸ್ಬೇಕು, ಇಲ್ಲಾಂದ್ರೆ ತಳ ಹೊತ್ತೋ ಚಾನ್ಸಸ್ ಇರ್ತೈತಿ. ಸ್ವಲ್ಪ ನೀಟಾಗಿ ಇದನ್ನು ಒಂದು 2-3 ಸಲ ಇದೇ ಥರ ಮೇಲೆ ತೆಳಗ ಮೇಲೆ ತೆಳಗ ಮಾಡಿಕೊಂಡು ಚಲೋ ತಂಗ ಫಸ್ಟಿಗೆ ಇದು ಎಣ್ಣೆ ಒಳಗನ ಬೇಯಬೇಕು. ಆಮೇಲೆ ನಾವು ನೀರು ಹಾಕ್ಕೋಬೋದು. ನೋಡಿರಿ, ಈ ಥರ ಹೊಳ್ಳಿ ಸಾಕಿ ಇನ್ನೊಂದು 5 ನಿಮಿಷ ಸಣ್ಣ ಉರಿ ಇಟ್ಕೊಳ್ರಿ, ಜೋರು ಉರಿ ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ. ಸಣ್ಣ ಉರಿ ಇಟ್ಕೊಂಡು ನೋಡಿರಿ, ಈಗ ಕೆಳಗಡೆ ಒಂದು ಸ್ವಲ್ಪ ಬೆಂದೈತಿ ನೋಡಿರಿ, ಎಷ್ಟು ಕಲರ್ಲ್ಲ ಎಷ್ಟು ಚಲೋ ಬಂದೈತಿ ನೋಡಿರಿ. ಭಾಳ ಚಲೋ ಅಂದ್ರೆ ಭಾಳ ಚಲೋ ಆಕೈತ್ರಿ ಇದು ಪಲ್ಯ. ಈ ಥರ ಮಾಡಿದ್ರಿ ಅಂತಂದು ಹೇಳಿದ್ರೆ ನೀವು ಯಾರು ಹಾಗಲಕಾಯಿ ಇಷ್ಟಪಡೋದಿಲ್ಲಲ್ಲ ಅವರೆಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಮಸ್ತ್ ಆಕೈತಿ ಇದು ಪಲ್ಯ. ಈಗ ಒಂದು ಸ್ವಲ್ಪ ನೀರನ್ನು ಸಿಂಪಡಿಸ್ಕೊಳ್ರಿ. ಭಾಳ ಮಂದಿ ಇದನ್ನು ಡ್ರೈ ಆಗಿನೂ ಮಾಡ್ಕೋತಾರೆ, ಅಂದ್ರೆ ಜಾಸ್ತಿ ಎಣ್ಣೆ ಹಾಕಿ ಇದನ್ನು ಹಂಗನೂ ಬೇಯಿಸ್ಕೊತಾರೆ. ನಾನಿಲ್ಲ ಸ್ವಲ್ಪ ಗ್ರೇವಿ ಬೇಕಂತೇಳಿ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡೀನಿ.
ನೋಡಿರಿ, ನಾನಿಲ್ಲೊಂದು ಅರ್ಧ ಲೋಟ ನೀರನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಒಂದು ಸ್ವಲ್ಪ ನೀರೊಳಗೆ ಇದನ್ನು ಒಂದು 5 ನಿಮಿಷ ಮುಚ್ಚಿ ಚಲೋ ತಂಗ ಕುದಿಸ್ಕೊಂಬಿಡ್ರಿ. ಸ್ವಲ್ಪ ಗ್ರೇವಿ ಅನಿಸುತ್ತಲ್ಲ, ತಿನ್ನೋದಕ್ಕೆ ಪಲ್ಯ ರುಚಿ ಅನಿಸ್ತೈತಿ, ಇಲ್ಲ ಡ್ರೈ ಡ್ರೈ ಅನಿಸುತ್ತೆ. ನೀವು ಹಂಗೆ ಎಣ್ಣೆಯೊಳಗೆ ಬೇಯಿಸ್ಕೋಬೇಕಂದ್ರೆ ಹಂಗನೂ ಬೇಯಿಸ್ಕೊಳ್ರಿ. ನೋಡಿದ್ರಲ್ಲ, ನಮ್ದು ಹಾಗಲಕಾಯಿ ಪಲ್ಯ ಮಸ್ತ್ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ರುಚಿ ಆಕೈತಿ ರೀ. ರೊಟ್ಟಿ ಜೊತೆಗೆ ನೀವು ಇದನ್ನು ತಿಂದ್ರಿ ಅಂದ್ರೆ ಸೂಪರಾಗಿರ್ತೈತೆ ನೋಡಿರಿ. ನೋಡಿರಿ, ಈ ಥರ ನಮ್ದು ಹಾಗಲಕಾಯಿ ಪಲ್ಯ ರೆಡಿ ಮಾಡಿ ನಾನು. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.